ಏನೋ ಆ ಪಕ್ಕದ ಮನೆ ಹುಡುಗಿ ಮದ್ವೆ ಆಗ್ಬೇಕನ್ನತಿ, ಏನ್ರ ಅದ ನಿನ್ನ ಹೆಸರ್ಲೆ?
ಮತ್ತ ಆದಲಕ್ಕ.
ಏನದ ನಿನ್ನ ಹೆಸರ್ಲೆ? ಏನದ?
ಹಿಟ್ಟು ಬೀಸ್ಕೊಂಡ್ ಬರಲ್ಲ, ಡೆಬ್ಬಿ ಮೇಲೆ ನಂದೇ ಹೆಸರದ.
ಅಲ್ಲ ನಿನ್.
ಹುಡುಗಿಗೆ ಬರ್ತೀಯಾ ಅಂತ ಕೇಳೋ ಧೈರ್ಯ ಒಬ್ಬನಿಗೆ, ಅದು ನಮ್ ಕಾಕ ಆಟೋ ಡ್ರೈವರ್ಗೆ ಐತಿ.
ಓ ಹಳ್ಳಿ ಮಿಳ್ಳಿ, ನನಗ ಐದ್ ನಿಮಿಷಕ್ಕೊಮ್ಮೆ ಸಾರಿ ಕೇಳಕ್ ಹೋಗ್ಬೇಡ್ರ ನೋಡ, ಹೇಳ್ತೀನಿ ನಾ ನಿಮಗ.
ಯಾಕೋ ನಿನ್ನ ಸಾರಿ ಕೇಳಿದ್ರ ಚಲೋ ಅಲ್ಲ?
ಅದೇ ಕೇಳಬೇಡ್ರ ಅಂತ ಹೇಳತ್ತಿಲ್ಲ.
ಅದೇ ಯಾಕೆ ಹೇಳು?
ಯಾಕಂದ್ರ ನಾನು ಒಟ್ಟು ಜಗಳ ಮಾಡ್ಬೇಕನ್ನ ಮೂಡೆ ಹೋಗ್ಬಿಡ್ತದ.
ಯಾಕೋ ಮಾಮ ಮಾರಿ ಸಪ್ಪಗಾಗ್ಯದಲ್ಲ?
ಏನ್ ಮಾಡ್ತಾವ ಮನ್ಯಾಗ ದಿನ ಉಗಿಲತ್ತಾರ, ಕೆಲ್ಸಕ್ ಹೋಗ್ ಕೆಲ್ಸಕ್ ಹೋಗ.
ಮತ್ ಹೋಗ್ಬೇಕ್ ಮಾಮ ಕೆಲ್ಸಕ್ಕ.
ಇನ್ ಮುಂದೆ ಹೋಗ್ಬಾರ್ದು ಅನ್ಕೊಂಡಿನಿ.
ಯಾಕ್ ಮಾಮ?
ದಿನ ಉಗಿಸ್ಕೊಂಡ್ ಉಗಿಸ್ಕೊಂಡ್ ರಾಟಿ ಬಿದ್ದ.
ಮಾಮ ನಾಚಿಗೆ ಬರ್ಲಿ.
ಈಗೇನು ಹುಡುಗ್ಯಾರ್ರಿ ಲಗ್ನ ಮಾಡ್ಕೊಂಡು ಗಂಡ ಮನಿಗೆ ಹೋಗೋ ಮುಂದಾಗ ನಗಾದೇನು ಕಿಲಿ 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 ಮಾಡಾದೇನು ಸೋಂಗ, ಫೋಟೋ ತಕ್ಕೊಳ್ಳೋದೇನು, ವಿಡಿಯೋ ಮಾಡೋದೇನು, ಒಂದ್ ಜರ ಅಳಲ್ರಿ. ಅದೇ ನಮ್ಮ ಟೈಮ್ ಏನಾಗ್ರಿ ಅತ್ ತತ್ ಕಣ್ಣಿನ ಗುಡ್ಡಿ ಹೊರಗೆ ಬಂದಿದ್ದು ರೀ ನನಗರಿ. ಅಟ್ಟತ್ತಿದ್ ನೋಡ್ರಿ ನಾ ಲಗ್ನದಾಗ. ಅಟ್ಟತ್ರನು ಹಿಂದಿದ್ದ ಹೆಣ್ಮಕ್ಳು ಇಬ್ಬರು ಅಂದೇ ಬಿಟ್ರಿ, ಏನಿವ ಜರ ಅಳಲಾಗ್ಯಾಳಲಿಕ್ಕಿ, ಆ ಅವ್ವ ಅಪ್ಪನ ಮ್ಯಾಗ ಕಾಜಿನೇ ಇದ್ದಂಗಿಲ್ಲ ಬಿಡು ಅಂದ್ರಿ. ಅಂದ್ರು ಈಗಿನ ಹುಡುಗಿಯರ ಹಣಿ ಬರ ಭಾಳ ಚಲೋ ರೀ. ನಕ್ಕೋಂತ ಹೋತಾವ್ ಡ್ಯಾನ್ಸ್ ಮಾಡ್ಕೋತ, ಇನ್ನಾರು ನಕ್ಕೋಂತ ಇರ್ತಾವ್ರಿ. ನಾವು ನಾವು ಅಳ್ಕೋಂತ ಬಂದೀವಿ, ನಮ್ದು ಹಿನ ಅಳ ತಪ್ಪವಲ್ದೇವ. ನಮ್ಮ ದುಃಖ ನಮ್ಮ ಸಂಕಟ ಕೇಳೋರು ಯಾರು ಇಲ್ರಿ ಅವ ನಮ್ಗೆ. ಆ ಚಂತನ ಆಗಿದ್ ಕಂಪ್ಲೀಟ್ ಗಂಡನ ಮುಂದೆ ಏನಾರ ಜರ ನಿಮ್ಮವ್ ಹಿಂಗಂದ್ರು ಅವ್ರು ಹಿಂಗಂದ್ರು ಹಿಂಗೆ ಇರೋದತ್ತೆ ಹೇಳಿದ್ರ.
ಹಲೋ ಹಲೋ, ಎಲ್ಲೋಗ್ತಿದ್ಯಾ?
ಮೈಸೂರ್ ಪಾಕ್ ತಿನ್ಕೊಬತ್ತೀನಿ ನೀರ.
ಅಲ್ಲ, ಮೈಸೂರ್ ಪಾಕ್ ತಿನ್ನಕ್ ಈ ರೇಂಜ್ ಅಲ್ಲಿ ರೆಡಿ ಆಗೋಬೇಕಾ?
ನಾನೇನ್ ಪಕ್ಕದ ಬೇಕ್ರಿಗೆ ಹೋಯ್ತಾ ಇದ್ದೀನಿ. ಮೈಸೂರ್ಗೆ ಹೋಗಿ ಮೈಸೂರ್ ಪಾಕ್ ತಿನ್ಕೊಂಡು ನಮ್ಮ ಅಣ್ಣದಿರೆಲ್ಲಾರು ಮಾತಾಡ್ಸ್ಕೊಂಡು ಬರ್ತೀನಿ. ಫ್ರೀ ಬಸ್ ಬಿಟ್ಟಿಲ್ವಾ ಗೌರ್ಮೆಂಟ್ನವರು?
ಮಂಡ್ಯಗೂ ಹೋಗ್ಬಿಡು, ಹಂಗೆ ಬೆಲ್ಲ ಇಸ್ಕೊಂಬ.
ಓ ಒಳ್ಳೆ ಕೆಲ್ಸ, ನಾನ್ ಮರ್ತೆ ಹೋಗಿತ್ತು, ನೆನ್ಸಿದ್ದೀನಿ ಬಿಡು, ಇಸ್ಕೊ.
ಹಲೋ, ನಾ ಅದೀನ್ರಿ, ಆವಾಜ್ ಕೂನ್ ಹಿಡ್ದಿಲ್ರಿ.
ಯಾರ್ರಿ? ನೀ ಯಾವಾಕಿ? ಲತಾ ಮಂಗೇಶ್ಕರ ನಾವಾಜ್ ಕೊನ ಯಾವಾಗಿದ್ ಹೇಳ, ಹೆಸರು ಹೇಳ.
ನಿಂದ ಯಾವ ರಾಶಿಲೆ?
ಸಿಂಹ.
ನೀನ್ ನಾವು ನಾ ಇದ್ದಂಗಿದೆ ಅಲ್ಲೇ.
ಯಪ್ಪ, ನನಗೆ ಇವ್ರ ಸವಾಸ ಸಾಕಾಗಿದೆ, ನಿನ್ ಸವಾಸ ಸಾಕಾಗಿದೆ. ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ನಾನು.
ನಾನು ನಮ್ಮಮ್ಮನ ಮನೆಗೆ ಹೋಗ್ತೀನಿ.
ಅಯ್ಯೋ, ಇವ್ರು?
ನೀನ್ ನಿಮ್ಮಮ್ಮನ ಮನೆಗೆ ಹೋಗು, ನಾನು ನಮ್ಮಮ್ಮನ ಮನೆಗೆ ಹೋಗ್ತೀನಿ. ಅವ್ರ ಅವ್ರ ಅಮ್ಮನ ಮನೆಗೆ ಹೋಗ್ತಾರೆ.
ನಿನ್ನ ಫೇವ್ರೇಟ್ ಹಾಬಿ ಏನು?
ನನಗೆ ಹಾಡ ಅಂದ್ರೆ ಭಾಳ ಇಷ್ಟ ಅಣ್ಣ.
ಮತ್ತೊಂದು ಹಾಡ್ಲ ಕೇಳೋಣ ನಾವು, ಫುಲ್ ಮಜಾ ಬರ್ತದ.
ಬೇಡಣ್ಣ.
ಯಾಕ?
ನನಗೆ ಹಾಡಂದ್ರೆ ಇಷ್ಟ ಅಂತ ಹೇಳಿನ, ನಾ ಹಾಡ್ತೀನಿ ಅಂತ ಹೇಳಿಲ್ಲ.
ಈ ಇರ್ಲಿ ಹಾಡು.
ನಿನ್ನ ಹಣೆ ಬರೋಣ. ನೇ ಹೈಸ್ಕೂಲ ಶಾಲ್ಯಾಗ ಕಣ್ಣ ಹೊಡಿವಾಕಿ ಆಗಲೆಲ್ಲ, ನೀ ಹೈಸ್ಕೂಲ ಮುಗಿಯಾನ. ಅಣ್ಣ ಅಣ್ಣ ಏನಾಯ್ತು? ನಾ ಹೇಳಿನಣ್ಣ, ಸುಮ್ಮನೆ ಜೀವಕ್ಕೆ ಹೈರಾಣ ಮಾಡ್ಕೊಂಡು ನೋಡು.
ಮನೋ, ಇವತ್ ಮದ್ವೆಗ್ ಹೋಗಿದ್ವಲ್ಲ, ಅಲ್ಲಿ ಎಷ್ಟು ಜನ ಕೆಂಪ್ ಕಲರ್ ಸೀರೆ ಹಾಕಿದ್ರು?
ಒಂದ್ ಎಂಟ್ ಜನ.
ನಾನ್ ಯಾವ ಕಲರ್ ಸೀರೆ ಹಾಕಿದ್ದೆ?
ಅದು
ಲೋಪರ್ ನನ್ ಮಗನ, ಊರವರೆಲ್ಲ ಹಾಕಿರೋದ್ ಕಣ್ಣು ಕಾಣ್ತ, ನಾನ್ ಹಾಕಿರೋದ್ ಕಣ್ಣು ಕಾಣ್ತ.
ನಮ್ಮ ದೇಶದೊಳಗ ಒಳ್ಳೆ ಬಾಲರ್ ಯಾಕಿಲ್ಲ ಅನ್ನೋದು ಯೋಚನೆ ಮಾಡಿದೆ.
ಯಾಕ?
ಯಾಕಂದ್ರ ನಮ್ಮ ದೇಶದೊಳಗ ಹುಟ್ಟಾನೆ ಬ್ಯಾಟಿಂಗ್ ಆದ್ಮೇಲೆ ಮನಿಗೆ ಓಡೋಗೋ ಪರಂಪರೆ ಐತಿ, ಅದಕ್ಕೆ.
ನಿನಗ ಬ್ಯಾಟಿಂಗ್ ಇಷ್ಟ ಏನು ಬ್ಯಾಲಿಂಗ್ ಇಷ್ಟ?
ಅಣ್ಣ, ಇಷ್ಟು ತನ ನಂದ ಹೇಳೀನಿ.
ಡಾಕ್ಟ್ರೇ, ನನ್ನ ಗಂಡಗೆ ಏನಾಗೈತ್ರಿ?
ನಿನ್ ಗಂಡಗೆಲ್ಲ ನಾರ್ಮಲ್ ಐತಿ, ಏನೂ ಪ್ರಾಬ್ಲಮ್ ಇಲ್ಲ.
ಅದು ಇನ್ನೊಂದ್ ಏನೋ ಮಾಡ್ತಾರಲ್ರಿ ಪೋಸ್ಟ್ ಮಾರ್ಟಮ್, ಅದು ಒಂದ್ ಮಾಡಿ ನೋಡ್ರಲ್ಲ.
ಜೀವನದಾಗ ಯಾರನ್ನೂ ಹಚ್ಕೊಂಡಿದ್ದಿಲ್ಲ, ಅಷ್ಟು ಹಚ್ಕೊಂಡಿದ್ದೆ. ಹೋಗ್ಲಿ ಬಿಳ್ಳಿ ದೋಸ್ತ, ಈಗಿನ ಹುಡುಗಿಯರ ಹಂಗ. ಯಾವ ಹುಡುಗಿ ತಮ್ಮಲ್ಲೇವ ಎರಡ್ ರೂಪಾಯಿ ಫಿಕ್ಸ್.
ಯಾಕ ಮಾಮ ಮಾರಿ ಸಪ್ಪಗಾಗ್ಯದಲ್ಲ?
ಏನ್ ಮಾಡ್ತಾವ ಮನ್ಯಾಗ ದಿನ ಉಗಿಲತ್ತಾರ, ಕೆಲ್ಸಕ್ ಹೋಗ್ ಕೆಲ್ಸಕ್ ಹೋಗ.
ಮತ್ ಹೋಗ್ಬೇಕ್ ಮಾಮ ಕೆಲ್ಸಕ್ಕ.
ಇನ್ ಮುಂದೆ ಹೋಗ್ಬಾರ್ದು ಅನ್ಕೊಂಡಿನಿ.
ಯಾಕ್ ಮಾಮ?
ದಿನ ಉಗಿಸ್ಕೊಂಡ್ ಉಗಿಸ್ಕೊಂಡ್ ರಾಟಿ ಬಿದ್ದ.
ಮಾಮ ನಾಚಿಗೆ ಬರ್ಲಿಂಗ.
ಏನ್ ಕೆಲಸ ಮಾಡ್ತಿದ್ಯಾ ಅಂತ ಕೇಳಿಲ್ಲ ನನ್ನಮ್ಮ.
ಎಷ್ಟು ಚೆನ್ನಾಗ್ ಅಮ್ಮನ್ ಬಗ್ಗೆ ಕವನ ಹೇಳವ್ರೆ. ಅಮ್ಮ, ನೀನು ನನ್ ಬಗ್ಗೆ ಒಂದ್ ಕವನ ಹೇಳಮ್ಮ.
ಆಕಾಶಕ್ಕೆ ಏಣಿ ಇಲ್ಲ, ಸಮುದ್ರಕ್ಕೆ ಸೇತುವೆ ಇಲ್ಲ, ಈ ನನ್ನ ಮಗನಿಗೆ ಮಾನ ಮರ್ಯಾದೆ ಒಂದ್ ಚೂರು ಇಲ್ಲ.
ನೀವು ಕೂಡ ದುಡ್ಡಿಲ್ದೇನೆ ತಿರುಗಾಡುವಂತ ಸಿಂಪಲ್ ಐಡಿಯಾ ನಿಮಗೆ ಹೇಳ್ಕೊಡ್ತೀನಿ. ಹೀಗೆ ತಿರುಗ್ರಿ, ಆಗ ಹೀಗೆ.
ಹತ್ತು ವರ್ಷದಿಂದ ನಿನ್ನ ಹೆಂಡತಿಗೆ ಅಂಜಿಸಿ ಹೆದರಿಸಿ ನಿನ್ನ ಹತೋಟಿ ಒಳಗೆ ಇಟ್ಕೊಂಡಿದಿ, ಹೌದಲ್ಲ?
ಹ್ಞೂ ಹ್ಞೂ ರೀ ಸರ್, ಹ್ಞೂ ರೀ ಸರ್, ಸಾರಿ ಸರ್. ಅದೇನಾಯ್ತಂದ್ರಿ?
ಏಯ್, ನಿನ್ನ ಊರ್ದೇ ಕತಿ ಬೇಕಾಗಿಲ್ಲ, ಅಂಜಿಕೆ ಒಳಗೆ ಹೆಂಗೆ ಇಟ್ಕೋಬೇಕದು ಹೇಳು.
ನಡಿಲ್ಲ, ಒಣ ತಿಂತಾನ ತಿರುಗ್ತಾನ ನೋಡಿ.
ನನ್ಗೊಂದು ಹಳೇದು ಮಾತ್ ನೆನ್ಪ್ ಹೊಂಟದೋ.
ಏನ್ ಹಳೆ ಮಾತು?
ಹಳೆ ಮಾತು ಅಂದ್ರ ಆಕಿಗ್ ನೋಡಕ್ ಹೋಗಿದೇವ್ ನೋಡ್ ನೆಂಟಸ್ತನಕ. ಆಗ ನಾ ಮಾಡ್ಕೊಂಡ್ರ ಇಕ್ಕಿಗೆ ಮಾಡ್ಕೋತೆ ಅಂದ್ರ ಜೀವ ಕುಡ್ತಿ ಅಂದಿ ನೋಡು. ಅದಕ್ ನೆನ್ಪ್ ಹೊಂಟದ. ಈಗ ಅಕ್ಕಿನೇ ನೋಡ್ ನಿನಗ್ ಹೋಗಿ ಹತ್ತಾರ ಮನೆಗಿಂದ ಹೊರಕ್ ಹಾಕ್ಲತ್ತವ್ ನೋಡ್.
ಮಾಲಕ್ಕ, ಓ ಮಾಲಕ್ಕ.
ಬರ್ರಿ ಅಕ್ಕಾರ, ಏನ್ ಹೇಳ್ರಿ?
ಯವ್ವ, ಎಟ್ ಮಿನ್ಸಗತ್ತಿರಲ್ರಿ?
ಹ್ಞೂ ರೀ.
ಏನ್ ಹಚ್ಕೊಂಡಿರಿ? ಯಾವ ಸಾಬನ್ ಯೂಸ್ ಮಾಡ್ತೀರಿ?
ಡಕ್ಸ್ ರೀ.
ನಮ್ಮ ಅತ್ತೆ ಮಾವ ನಲವತ್ತೈದು ಕೆಜಿ ಬಂಗಾರನ್ನ ಜೋಪಾನವಾಗಿ ತಗೊಂಬಂದು ನನ್ ಕೈಯಕ್ಕಿಟ್ರು. ನಾನು ಇವಾಗ ಆ.